ಅಲ್ಲ ಕಣಮ್ಮ, ಆ MD sir ನಚ್ಕೊಂಡ್ರೆ ಇನ್ನು ನಾವು ಜೈಲಿಂದ ಈಚೆಗೆ ಬರೋದೇ ಕಂದ್ಬಿಡು. ಬಾಯಲ್ಲಿ ಇಟ್ಟಾಕ ಅವನ್ನ ಒಂದು ತಿಥಿ ಮಾಡ ನೋಡಮ್ಮ, ಬರ್ನೇ ಇಲ್ವಲ್ಲಮ್ಮ ಅವನು. ಲೋಪರ್ ನನ್ನ ಮಗ ಹಬ್ಬ ಕಳಿ ಅದಕ್ಕೆ ಹೆಂಗಾರು ಮಾಡಿ ಹಬ್ಬದೊತ್ತಿಗೆ ಮನೆ ಕರ್ಕ ಹೋಯ್ತೀನಿ ಅಂತ ಅಂದ್ಬಿಟ್ಟು ತಿರ್ಗೆ ನೋಡಿಲ್ವಲ್ಲ, ಬಂದು ಹೊಸ ದಿವಸ ಆಯ್ತಾ. ನಾವು ಇಲ್ಲಿ ಜೈಲಲ್ಲಿ ಮುದ್ದೆ ಮುರ್ಕ ಕೂತೀವಿ, ಬರ್ತೀನಿ ಕರ್ಕ ಹೋಯ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಪಾರಿಂಗ್ ಮದುವೆ ಮಾಡ್ತೀನಿ, ಅಲ್ಲಿ ಕಳಿಸ್ತೀನಿ ಇಲ್ಲಿ ಕಳಿಸ್ತೀನಿ, ಹಂಗಿರ್ಸ್ಕೊತೀನಿ ಹಿಂಗಿರ್ಸ್ಕೊತೀನಿ ಅಂತ ಬರೀ ಆಸೆ ತೋರಿಸ್ತಾನಲ್ಲ ಇವನು. ಬರೀ ಜೈಲಿಂದ ಬಿಡ್ಸ್ಕೊಂಡು ಹೋಗೋಕ್ಕಾಗಿಲ್ಲ ಅವ್ನು. ಯಾವ್ದು ಸೀಮೆ MD sir ಅವನು. ಏನು ಅವ್ರಿಗೇನು ಅದು ಇದನ್ನೆಲ್ಲ ಬಿಡ್ಸ್ಕೊಂಡು ಹೋಗೋಕ್ಕೇನು ಅಷ್ಟೊಂದು ಸುದ್ದಿಯಾ? ಬೇಲ್ ಕೊಟ್ಬಿಟ್ಟು ಬೇಗ ಕರ್ಕೊ ಹೋಗ್ಬೋತಾನೆ ನೋಡು. ಕರ್ಕೊಂಡು ಹೋಗಕ್ಕೆ ಇಷ್ಟ ಇಲ್ದ ಹೊತ್ತಿಗೆ ಹಂಗೆ ನಾಟಕ ಆಡ್ತಾ ಇರೋದು ಕಣಮ್ಮ ಅವನು. ಅವ್ನು ನಂಬ್ಕೊಬೇಡ ನೀನು. ಸುಮ್ಮನೆ ಅಪ್ಪನಾರೇ ಪೂಸಿ ಮಾಡಿದರೆ ಅಪ್ಪನಾರೇ ಬಂದು ಬಿಡ್ಸ್ಕೊಂಡಾರು ಹೋಗೋದು, ಅಪ್ಪನಾರೇ ನಾವು ಕೋರ್ಕೊಂಡಿದ್ರೆ ಆಗೋದು ಕಣಮ್ಮ. ಸುಮ್ಮನೆ ನೀವು MD sir MD sir MD sir ಬಿಡ್ಸ್ಕೊ ಹೋಯ್ತಾನೆ ಅನ್ಕೊಂಡು ಎಲ್ಲ ಬಿಡ್ಸ್ಕೊಂಡು ಹೋಗಕ್ಕೆ ಬರ್ನೇ ಇಲ್ವಲ್ಲ. ಅವ್ನು ಬಾಲಿಟಕ ಅವನ್ನ, ಅವ್ನು ಬಂದಂಗೆ ಆಯ್ತ, ಅವನು ಬರೋಕಿಲ್ಲ ಕಂದ್ಬಿಡು. ಅವ್ನು ಬರೀ ಸುಳ್ಳು ಸುಳ್ಳನ್ನೇ ಹೇಳ್ತಾನೆ ಕತೆ ಅವನು. ಅವ್ನು ತಿಥಿ ಮಾಡೋನು ಸರಿ ಇಲ್ಲ ಕತೆ ಬಿಡಮ್ಮ, ಸುಮ್ಮನೆ ಯಾಕೆ ನೋಡ ಸುಮ್ಮನಿರವ. ಇನ್ನೇನು ಮಾಡಿಯೇ, ಇನ್ನೇನು ಮಾಡಿ ಚಿನ್ನು? ನಮ್ಮ ಮನೆ ಬರ್ ಕೊನೆಯರು ಅನ್ನಂಗೆ ಕುಂತದಲ್ಲ ನಮ್ಮ ಪರಿಸ್ಥಿತಿ. ನೋಡು, ದರದ್ರ ಮುಂಡೆ ಮಗ ಬರ್ತೀನಿ ಬರ್ತೀನಿ ಅನ್ಕೊಂಡು ಹೇಳೋದೇ ಆಯಿತು. ತಿರುಗಿ ನೋಡಿ ನೀವೆಲ್ಲ ಅವ್ನಿಗೆ ಏನು ಕೇಳಿ ಬಂದಿದ್ದದು? ಹಾಂ, ದರದ್ರ ನನ್ನ ಮಗ ಬರ್ತೀನಿ ಬಿಡ್ಸ್ಕೊ ಹೋಯ್ತೀನಿ ಹಬ್ದೊತ್ತಿಗೆ ಅಂತ ಅಂದ್ಮೇಲೆ ನಾನೆಲ್ಲ ಬಂದನೇನಂತ ಕಾದಿ ಕಾದಿ ಸಾಕಾಯ್ತು. ವರ್ಷಕ್ಕೊಂದು ಹಬ್ಬನೂ ಆಗೋಯ್ತು. ಏನತ್ತಾಗ ಹೋಗು, ನಿದ್ದೆನೂ ಬರೋಕ್ಕೆಲ್ಲ, ಬೆಳಗಾನ ಏತ್ನೆ ಬರ್ತದೆ. ಏನು ಮಾಡೋದು ಚಿನ್ನು, ಏನು ಮಾಡೋದು ಅಂತಲೇ ಗೊತ್ತಾಯ್ತಲ್ಲ ಕಂತ ಹೋಗು. ನನಗಂತೂ ಈ MD sir ನಚ್ಕೊಂಡ್ರೆ ಇವನು ಯಾವುದೇ ಕಾರಣಕ್ಕೂ ನಮ್ಮನ್ನ ಬಿಡ್ಸ್ಕೊ ಹೋಯ್ಕಿಲ್ಲ ಕಣವ. ಅಮ್ಮ, ಒಂದು ಕೆಲಸ ಮಾಡೋದ, ಮತ್ತು ಪೊಲೀಸ್ನವರು ಹೆಂಗೆ ಫೋನ್ ಕೊಡ್ತಾರಲ್ಲ ಮಾತಾಡೋಕೆ ವಾರಕ್ಕೊಂದ್ಸತಿ. MD sir ಮಾಡೋ ಬದಲಿಗೆ ಅಪ್ಪನಿಗೆ ಮಾಡಿಬಿಟ್ಟು ಹೇಳಿದ್ರೆ ಆಯ್ಕಿಲ್ವಾ? ಅಯ್ಯೋ ತಪ್ಪಾಯ್ತು ಅಂದ್ಬಿಟ್ಟು ಕೇಳ್ಕೊಂಡು ಕೇಳ್ಬಿಟ್ಟು ಬಿಡಿಸ್ಕೊಡಿ, ಇದೊಂದು ಸತಿ ನಮ್ಗೆ ಬೇಲ್ ಕೊಟ್ಬಿಟ್ಟು ಕರ್ಕೊಂಡೋಗಿ ಅಂತ ಅಂದರೆ ಹೋಗ್ಬೋದು ತಾನೇ. ಸುಮ್ ಕೂತ್ಕೊ ಚಿನ್ನು, ಕತೆ ಅವ್ನ ಕಾಲ್ ಕಟ್ಟಕ್ಕೆ ಹೋದಿಯಾ? ಸರಿಯಾಗಿ ಹೇಳ್ತಾ ಇದೀನಿ ನೀನು. ನಿಮ್ಮ ಅಜ್ಜಿ ಮುಂಡೆ ನಿಮ್ಮ ಅಪ್ಪಮೂರು ತಿರುಗಿ ನೋಡಿದಾರ ನೋಡು. ಬಂದು ಇಷ್ಟು ದಿವಸ ಆಯ್ತಲ್ಲ ಜೈಲಿಗೆ, ಬದುಕಿದಾರ ಸತ್ತಿದಾರ ಅನ್ಕೊಂಡು ಒಂದು ದಿವಸ ತಿರುಗಿ ನೋಡ್ನಿಲ್ಲ. ಅವ್ರನ್ನ ದಮ್ಮಯ್ಯ ದತ್ತಯ್ಯ ಅನ್ಕೊ ಹೋದಿಯಾ? ಬೇಡ ಬೇಡ ಬೇಡ, ಅವ್ರ ಸಾವಾಸವೇ ಬೇಡ ಕಣವ. ನೀನು ಏನಾರ ಅನ್ಕೋ, ಅವ್ರ ಸಾವಾಸವೇ ಬೇಡ, ಸುಮ್ಮನೆ ನೀನು. ನಿಂಗೆ ಗೊತ್ತಾಗಕ್ಕಿಲ್ಲ. ಇನ್ನು ಹುಸಿ ಆಡ್ಕೊಂಡಾರ. ಆಮೇಲೆ ನಿಮ್ಮ ಅಪ್ಪ ಬಿಟ್ಟದ ನಮ್ಮನ್ನ ಫೋನ್ ಮಾಡಿರ್ತಾರೆ, ಮಾತಾಡಾರ ಅವರು. ದುರಂಕರ ಸಾಯ್ತಾರೆ ನಿಮ್ಮಪ್ಪ. ನೆಲ ನಿಮ್ಮ ಚಿಕ್ಕವನ್ ಕೂಟೆ ವಾಲಾಡೋ ಒಲೆ ಕಳ್ಕೊತ ಕುಂತವನೆ ಅವನು. ಒಂದು ನನ್ನ ನಿನ್ನ ಮಗಳು ಅಂತ ಪ್ರೀತಿ ಮಾಡೋಣ ಅವನು ಅಂತ ಪ್ರೀತಿ ಮಾಡೋನಾಗಿದ್ರೆ ಅವನು ಈ ಮುದಿ ವಯಸ್ಸಲ್ಲಿ ಅವನಿಗೆ ಮದುವೆ ಬೇಕಾಗಿತ್ತ? ಮದುವೆ ಮಾಡ್ಕೊಂಡು ಅವನು 18 ವರ್ಷ ಹುಡುಗನಂಗೆ ನುಲಿಬೇಕಾಗಿತ್ತ ಅವನು? ಹೇಳು. ಅವ್ನಿಗೆ ಇಷ್ಟ ಇಲ್ದವತ್ತಿಗೆ ನಮ್ಮ ಕಂಡ್ರೆ ಇಷ್ಟ ಇಲ್ಲ, ಅದಕ್ಕೆ ಕತೆ ಮಾಡು ಬಂಗವ. ಅವ್ನು ಬಂದು ಕರ್ಕೊಬೋದಂಗೆ ಆಯ್ತಾ? ಸುಮ್ಮನೆ ಯಾಕೆ ಮಾತಾಡಿ ಏನು ಪ್ರಯೋಜನ? ಅಯ್ಯೋ ಅಮ್ಮ, ನಿಜಕ್ಕೂ ನಾನು ಅಲ್ಲೇ ಇದ್ನಲ್ಲ, ಅಲ್ಲಿ ಇದ್ಬಿಟ್ಟಿದ್ರೆ ಹೆಂಗೋ ಶಿವನ್ ಕೊಟ್ಟು ಮಾತಾಡ್ಬಿಟ್ಟು ಕಳಿಸ್ಕೊಡ್ತೀನಿ ಅಂತ ಎಲ್ಲ ಅಂದಿತ್ತು ಅಪ್ಪ. ನಾನು ಎಂತ ಎಡವಡ್ ಕೆಲಸ ಮಾಡ್ಕೊಂಡೆ. ಅದರ್ದ್ರ ಮುಂಡೆ ಮಗ ವಿಕ್ಕಿ ಕಂಪ್ಲೇಂಟ್ ಕೊಟ್ಟಿದ್ಕೆ ಅಪ್ಪ ಮನೆಯಿಂದ ಹಚ್ಕೊಡ್ಸಿದ್ದು. ಇಲ್ಲ ಅಂದಿದ್ರೆ ಶಿವರಾಜನ್ ಕೂಡ ಮನೆಗೆ ಸೇರಿಸ್ತೀನಿ ನಾನು, ಹೋಗ್ಬಿಟ್ಟು ಬಾಟ ಮಾಡು ಅಚ್ಚುಕಟ್ಟಾಗಿ ಇರು ಅಂತೆಲ್ಲ ಹೇಳಿತ್ತು ಅಪ್ಪ. ಸುಮ್ ಕುತ್ಕೋ ಉಂಕತ್ತೆ, ಅವ್ನು ಸೇರಿಸ್ತಾನೆ ಕತ್ತೆ. ಅವ್ನ ಮಕ ನೋಡು, ಅವ್ನ ಮಕವ. ಅವ್ನ ಮದ್ವೆಯಾಗಿ ಸೋಕಿ ಮಾಡ್ತಾರ, ನಾನು ನಿನ್ನ ಜವಾಬ್ದಾರಿಯಿಂದ ಸೇರಿಸ್ತಿದ್ನ? ಅವ್ನು ಸೇರಿಸ್ತಾನ, ಅವನು ಕಾಯ್ಕೊಂಡು ಕುತ್ಕೊ ನೀನು, ಸುಮ್ಮನಿರು. ನೋಡದೆ ಬತ್ತಾರೆ ಕತ್ತೆ, MD sir ಹೇಳೋರಲ್ಲ, ಬತ್ತಾನಕ ಸುಮ್ಕಿರು. ಇನ್ನೇನು ಮಾಡಿಯೇ? ಕಾರ್ಯವಸಿ ಕಾಲೆ ಕತ್ತೆ ಕಾಲು ಕಟ್ಟು ಅಂದ್ಬಿಟ್ಟು ಅವನ್ನೇ ಕಾಲು ಕಟ್ಕೊಂಡು ಹೆಂಗಾರು ಮಾಡಿ ಜೈಲಿಂದ ಮೊದಲು ಹೊರ್ಗೆ ಹೋಗ್ಬೇಕನ್ ಮಗ. ನಂಗೆ ನಿಜಕ್ಕೂ ಸೊಳ್ಳೆ ಕಟ್ಟ ತಿಗಣೆ ಕಟ್ಟ ಮನೆ ಕಂಡ್ರೆ ನಿದ್ದೆ ಬರೋಕಿಲ್ಲ, ಹುಚ್ಚು ಬಂದಂಗೆ ಆಗ್ಬಿಟ್ಟದೆ ಕಣ್ ಚಿನ್ನು. ಆ ಊಟ ಬೇರೆ ಹಿಡಿತಾ ಇಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಅಮ್ಮ, ಈ MD sir ಹಚ್ಕೊಂಡ್ರೆ ನಿಜಕ್ಕೂ ನಾವು ಹೊರಕ್ಕೆ ಈ ಜಲಂದರಂತೂ ಒಯ್ಕಿಲ್ಲ ಕಣಮ್ಮ. ಅಲ್ಲ ಕಣಮ್ಮ, ಯುಗಾದಿ ಹಬ್ಬ ಆಯ್ತಲ್ಲ, ಒಬ್ಬಿಟ್ಟು ಇಲ್ಲ ಬಾಣೆಸ್ರು ಏನಾರ ತಂದು ಕೊಡ್ಬೋದಾಗಿತ್ತು ತಾನೇ. ಅಯ್ಯೋ, ಎಲ್ಲಿ ತಂದನವ? ಅವಂಗ ಎಡ್ತಿ ಬಿಟ್ಟು ಡೈವರ್ಸ್ ಆಗಿಲ್ವವ, ಇನ್ಯಾರು ಮಾಡ್ಕೊಟ್ಟಾರು ಪಾಪ? ಅದಕ್ಕೆ ತಂದಿಲ್ಲ ಕಣ, ಸುಮ್ಕಿರು. ಇಲ್ಲ ತರ್ದಾನೆ ಇರ್ತಿತ್ತ, ತಕ ಬರೋದು. ಅವತ್ತು ಬಿರಿಯಾನಿ ತಂದು ಕೊಟ್ಟಿತ್ತಿಲ್ವ? ಹಂಗೆ ತರೋದು. ಮನೇಲಿ ಯಾರು ಮಾಡೋರು ಇದ್ದಾರೆ ಪಾಪ ತಾಯಿಗೆ? ಅವ್ರಿಗೂ ಭಾಳ ತೊಂದರೆ ಕಣವ. ಎತ್ತಿ ಬಿಡುತ್ತಾನಲ್ಲ, ಅಡುಗೆ ಮಾಡೋರು ಯಾರು? ಅಲ್ಲ ಕಣಮ್ಮ, ನೀನು ಸರಿ ಬಿಡು. ಅಷ್ಟು ದೊಡ್ಡ MD ಸರ್ಗೆ ಮನೆ ಕೆಲಸದವ್ರು ಇರಕ್ಕಿಲ್ವ? ಮಾಡಿಸ್ಕೊ ಬರ್ಬೋದಾಗಿತ್ತು. ಬೇಡ, ಹೋಟ್ಲಲ್ಲೇ ತಗೊಬಂದ್ರೆ ತಿನ್ನಕ್ಕಿಲ್ಲ ಅಂತಿದ್ವಾ. ಹೋಟ್ಲದಾಗಿರಿ ಇನ್ನು ಮತ್ತೆ ಚೆನ್ನಾಗಿ ತಿನ್ನೋತಾನೆ. ನೀನು ಗುಸ್ನಾಸ ಅನ್ನೋದಕ್ಕೆ ಕಣಮ್ಮ ಬೈಯಂಗೆ ಹೆಚ್ಕೊಂಡಿರೋದು. ಬಂದ್ರೆ ಗಾಳಿ ಬಿಡ್ಸು ಸರಿಯಾಗಿ. ಗಾಳಿ ಬಿಡ್ಸೋದ ಬರ್ಲಿ ಅಂತ ಕಾಯ್ತಾ ಕುಂತೀನಿ ಕಣ್ಮಗ. ನಾನು ನಿನ್ ಕುಟಿ ಹೇಳಕ್ಕಿಲ್ಲ ಅಷ್ಟೇ. ನಾನು ಮನ್ಸಲ್ಲಿ ಕೊತ್ತ ಕೊತ್ತ ಕೊತ್ತನೆ ಕುದಿತಾ ಕುಂತದೆ. ನನ್ನ ಮಗನಿಂದಲೇ ತಾನೇ ನಾವು ಜೈಲು ಸೇರಬೇಕಾಗಿರೋದು. ದರ್ದ್ರ ನನ್ನ ಮಗ ಗ್ಯಾನ್ ತಪ್ಪಕ್ಕೆ ನನ್ನ ಮನೆ ಒಳಗೆ ಆಗ್ಬೇಕಾಗಿತ್ತ. ಅದು ಹೋಗಿ ದೊಡ್ಡ ಸುದ್ದಿಯಾಗಿ ನ್ಯೂಸ್ ಆಗಿ ಸಿಗ್ತಾನೆ. ಆ ವಿಕಿ ಬಂದಿದ್ದು ಕಂಪ್ಲೇಂಟ್ ಕೊಟ್ಟಿದ್ದು. ಈ ಇಷ್ಟಕ್ಕೆಲ್ಲ ಕಾರಣ ಆ ಮುಂಡೆ ಮಗನೇ. ಹೆಂಗೋ ಎಲೆ ಮರ್ಕಾಯಿ ನಂಗೆ ಬಾಟ ಮಾಡ್ಕೊಂಡು ಹೋಯ್ತಾ ಇದ್ದೋ. ದರ್ದ್ರ ನನ್ನ ಮಗ ಬಂದ್ಬಿಟ್ಟು ನನ್ನ ಮಾನ ಅಮರ್ವಾದ ಬೀದಿಲಿ ನಿಂತ್ಕೊಂಡು ಹರಾಜ್ ಹಾಕ್ಬಿಟ್ಟೆ. ದರ್ದ್ರ ಮುಂಡೆ ಮಗನೇ, ನಾನು ಕೇಳಿ ಬಂದು ಹೋಗ, ಅವ್ನು ಹ್ಯಾಕ್ ಕೊಟ್ಟೋಗ, ಅವ್ನು ತಿಥಿ ಮಾಡ. ಅವನೇನು ಸಾಮಾನ್ಯದ ಅನ್ಕೊಬಿಡಕನವ. ಬರ್ಲಿ ಸುಮ್ಕಿರು, ಇಳಿಸ್ತೀನಿ ಸರಿಯಾಗಿ ಮರುವದಿಯ. ನನಗೆ ನಿಜಕ್ಕೂ ಸಿ ಆತಂಕ ಐತೆ ಅಲ್ಲ ಕನ್ನವ ಚಿನ್ನು. ನಿಜವಾಗ್ಲೂ ಏನು ನಾವು ಓದೋ ವರಿಕೆ ಹೆಂಗೆ ಏನು? ಈಗ ನಾವೇನಾರು MD ಸರ್ನ ಇಷ್ಟೂರ ಮಾಡ್ಕೊಂಡ್ರೆ ಜೀವನ ಪರ್ಯಂತ ಕೊಳಿಬೇಕು ಕೊಳಿಬೇಕಾಯ್ತದೆ ಜೈಲೊಳಗೆ. ಅದಕ್ಕೆಲ್ಲ ಕಚ್ಕೊಂಡು ಸುಮ್ಮನೆ ಇಲ್ಲ ಅಂದರೆ ಕೈಲಿ ಬಾಯ್ಲಿ ಅಂತ ಮಾತಾಡೋಕೆ ಎಷ್ಟೊತ್ತು ಚಂದಾಗಿ ತೊಳ್ದಾಕ್ಬಿಡ್ತೀನಿ. ನನ್ನ ಎದುರ್ಕೊಂಡನ ಮಾತಾಡೋಕ್ಕೆ.
ಅಮ್ಮ, ನೀನು ಎಷ್ಟು ಹೇಳಿದ್ರು ಅಷ್ಟೇ ಕಂದ್ಬಿಡು. ಆ ಒಯ್ಯನ್ಗೆ ನೀನು ಏನಾರ ಅನ್ಕೋ, ಅಷ್ಟು ಇದಿಲ್ಲ ಕಂದ್ಬಿಡು ಅವನು. ಅವ್ನು ಸರಿ ಇಲ್ಲ ಕತೆ, ಒಯ್ಯನ್ಗೆ ಬುದ್ಧಿ ಇಲ್ಲ ಕತೆ. ನೀನು ಏನಾರ ಅನ್ಕಮ್ಮ, ನಿಜಕ್ಕೂ ಅವ್ನು ಭಾಳ ದುರಂಕಾರ ಕಣಮ್ಮ ಅವನಿಗೆ. ಇಲ್ಲ ಅಂದಿದ್ರೆ ಅವನು ನೋಡಕ್ ಬರ್ತಿತ್ತಿಲ್ವಮ್ಮ. ನೀನು ಬಿಡುಟ ಇರಕ್ಕಿಲ್ಲ ಅವ್ನು ಗಳಿಗೂ ಹಂಗೆ ಹಿಂಗೆ ಅಂತ ಸುಮ್ಮನೆ ನಾಟಕ ಮಾಡೋದು ಕಣಮ್ಮ. ನಂಬ್ಕೊಬೇಡ ಅವನ್ನ, ಸರಿಲ್ಲ ಅವನು. ಈ ಸಲ ಬಂದರೆ ಸರಿಯಾಗಿ ತರಾಟೆ ತಕೋ. ನೋಡು, ಹಬ್ಬಾಗಿ 2-3 ದಿವಸ ಕಳೀತು. ಏನು ಮಾಡ್ಕೊಂಡಿದಾರೋ ಎಂತ ಮಾಡ್ಕೊಂಡಿದಾರೋ ಅನ್ನೋ ಜವಾಬ್ದಾರಿ ಇರ್ತದಮ್ಮ. ಯಾರು ಬಂದು ಮಟನ್ ಸಾರು ಇಲ್ಲ ಒಬ್ಬಿಟ್ಟು ಏನೋ ತಂದು ಕೊಡ್ಬೇಕು ತಾನೇ. ಬರ್ಲಿ ಬರ್ಲಿ ಸುಮ್ಕಿರು, ಅವ್ನು ಗಾಳಿ ಗರವೆಲ್ಲ ತೆಗಿತೀನಿ, ಬರ್ಲಿ ಸುಮ್ಕಿರು. ಸುಮ್ಮನದನ ನನ್ನ ಮನ್ಸಲ್ಲಿ ಹೆಂಗ್ ಕೊತ ಕೊತ ಅಂತದೇ ಗೊತ್ತಾ? ಬಿಡ್ಬೇಡ ಕಣಮ್ಮ, ಸರಿಯಾಗಿ ಇಳಿಸು ಮರುವದಿಯ. ಅವನಿಗೆ ಗುಸ್ನಸ್ ಅಂದ್ರೆ ಆಗಕ್ಕಿಲ್ಲ ಕಣ. ಹೆಂಗ್ ಇಳಿಸ್ಬೇಕು ಮರುವದಿ, ಹೆಂಗ್ ಇಳಿಸಿದ್ರೆ ಸರಿಯಾಗೋದು ಕತೆ. ಹಂಗೆ ಸದ್ರ ಕೊಟ್ರೆ ಮುಗ್ದೋಯ್ತು ಕಣಮ್ಮ ಕತೆ. ಹಂಗೆ ಸದ್ರ ಕೊಡ್ಬೇಡ್ದು. ಎಂತ ಬುದ್ಧಿ ಕಲ್ತಾನೆ ಗೊತ್ತಾ, ಯಾವ ಥರ ಬುದ್ಧಿ ಕಲ್ತಾನೆ ಅನ್ಬಿಟ್ಟು ಅವ್ನು ಹೇಗಿತ್ತಾಗ ಇಷ್ಟು ಬೆಂಕಿ ಕವನ. ಅವನೊಬ್ಬ ಇವನು ನನ್ನ ಬೇರೆ ಮದುವೆ ಬೇರೆ ಮಾಡೋಣಂತೆ. ಅವ್ನು ಮಾಡ್ದೆ ನಾನು ಅದೇ, ಅವ್ನು ಹಚ್ಕೊಂಡ್ರು ಮುಗ್ದೋಯ್ತು ಕಣಮ್ಮ ಕತೆ. ಅಯ್ಯಪ್ಪ, ಅವನ್ತ ಇರೋ ದುಡ್ಡಿಗೆ ನಮ್ಮನ್ನ ಇಲ್ಲಿ ಗಂಟ ಜೈಲಲ್ಲಿ ಇರ್ಸ್ಬೇಕಾಗಿತ್ತ? ಕರ್ಕೊಂಡು ಹೋಗ್ಬೋದಾಗಿತ್ತು ಕಣಮ್ಮ. ಅವನು ಕರ್ಕೊಂಡು ಹೋಗೋ ಮುಸುಡಿ ಎಲ್ಲ ಕಂದ್ಬಿಡು. ಅವನು ಯಾವಳನ್ನ ನೋಡ್ಕೊಂಡಿರ್ಬೇಕು. ಅದಕ್ಕೆ ಎಲ್ಲ ನೀನು ಬುಟ್ಟಾಕ್ಬಿಟ್ಟು ಸುಮ್ಮನೆ ಇರ್ಬೋದು ಕಣ. ನಾನು ಬೇರೆ ಡ್ಯಾಡಿ ಡ್ಯಾಡಿ ಅಂತ ಅಷ್ಟು ಪ್ರೀತಿ ಮಾಡ್ತೀನಿ, ಅವ್ನಿಗೇನು ಗೊತ್ತಾಗಕ್ಕಿಲ್ವಾ? ಅಯ್ಯೋ, ಅವ್ನು ತೊಡಗಲ್ ಬಾಯಿ ಮುನ್ನಾಕ ಅವ್ನು ಗೊತ್ತಾಯ್ತದೆ ಗೊತ್ತಾಯ್ತದೆ ಕಂದ್ ಮಾಡವ. ಆ ಮುಂಡೆ ಮಗನಿಗೆ ಏನು ಗೊತ್ತಾದದು? ಅವ್ನಿಗೆ ಬೇರೆ ಗೊತ್ತಾಯ್ತದೆ ಕಣ. ಅವ್ನು ಬಾಯಿಲಿ ಇಟ್ಟಾಕ ಅವನ. ಬರ್ಲಿ ಸುಮ್ಕಿರಿಗ, ಮಾಡ್ತೀನಿ, ಇಳಿಸ್ಬಿಡ್ತೀನಿ. ಅವ್ನು ಬಂದ್ರಷ್ಟು ಹೋದ್ರಷ್ಟು ಸುಮ್ಮನೆ ಹಾಕಿಲ್ಲ ಮಗ. ನಾನು ಮಾತ್ರವ ಈ ಸುತ್ತ ಬಂದ್ರೆ ಗಾಳಿ ಗರವ ಅಂತ ತೆಗ್ದಾಕ್ಬಿಡ್ತೀನಿ ಅವನಿಗೆ. ನಾನು ನೋಡಿ ನೋಡಿ ಸೈಸಿ ಸೈಸಿ ಸಾಕಾಗದೆ. ಇವತ್ತು ಬಿಡ್ಸ್ಕೋದನ ನಾಳೆಗೆ ಬಿಡ್ಸ್ಕೋದನೇನೋ ಅನ್ಕೊಂಡು ನಾವು ಕಾದಿ ಕಾದಿ ಸಾಕಾಯ್ತು. ನೀನು ಎದುರ್ಕೋಬೇಡ ಕಣಮ್ಮ, ಸರಿಯಾಗಿ ಇಳ್ಸಮ್ಮ ಮರುವದಿಯ. ಆಗ್ಲೇ ಸರಿ ಕಣ. ಸರಿಯಾಗಿ ಇಳ್ಸಿದ್ರೆ ಮರುವದಿಯ ಅವ್ನಿಗೆ ಗೊತ್ತಾಗೋದು ಕತೆ. ಸರಿಯಾಗಿ ಇಳಿಸ್ನೇಬೇಕು ಕಣಮ್ಮ, ಸುಮ್ಮನೆ ಆಗ್ಬೇಡ್ದು. ಬರ್ಲಿ ಬರ್ಲಿ ಸುಮ್ಕಿರು, ಅವ್ನ ಗಾಳಿ ಗರವನ ತೆಗಿತೀನಿ. ಗೊತ್ತು ನನಗೆ ಹೆಂಗೆ ಗಾಳಿ ಗಾಳಿ ಗರವನ ಬಿಡಿಸ್ಬೇಕು ಅಂತ. ಬಿಡಿಸ್ತೀನಿ ಸುಮ್ಕಿರಿಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.